ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ರಿಗೂ ನಮಸ್ಕಾರ. ಭಾಗವತ ಕಥಾಧಾರೆಯಲ್ಲಿ ಇವತ್ತು ನಾನು ವೃಕಾಸುರನ ಮಹತ್ವಾಕಾಂಕ್ಷೆ, ಅರ್ಜುನನ ಕರ್ತವ್ಯ ಪ್ರಜ್ಞೆಯನ್ನು ತಿಳಿಸ್ತಕ್ಕಂತಹ ಒಂದು ಸನ್ನಿವೇಶವನ್ನು ಹೇಳ್ತಾ ಇದ್ದೇನೆ. ಶಕುನಿ ಮಗ ವೃಕ, ಅವನಿಗೊಂದು ಸಾತಿ ನಾರದರ ಭೇಟಿಯಾಗುತ್ತೆ. ಸ್ವಾಮಿ, ತಾವು ತ್ರಿಲೋಕ ಸಂಚಾರಿಗಳು, ತಮಗೆ ತಿಳಿಯದ ವಿಷಯವೇ ಇಲ್ಲ. ನಿಮ್ಮಲ್ಲಿ ನಂದೊಂದು ಪ್ರಶ್ನೆ ಏನಂದರೆ, ತ್ರಿಮೂರ್ತಿಗಳಾಗಿರ್ತಕ್ಕಂತಹ ಬ್ರಹ್ಮ, ವಿಷ್ಣು, ಮಹೇಶ್ವರ ಈ ಮೂವರಲ್ಲಿ ಬಹುಬೇಗ ಅನುಗ್ರಹ ಮಾಡ್ತಕ್ಕಂಥವ್ರು ಯಾರು ಅಂತ ಕೇಳ್ತಾನೆ. ಆಗ ನಾರದರು ಹೇಳ್ತಾರೆ, ಅಯ್ಯ ವೃಕಾಸುರ, ಬಹು ಬೇಗ ಒಲಿಯುವಂತಕ್ಕಂಥವನು ಅಂದರೆ ಪರಮೇಶ್ವರ. ರಾವಣ ಬೇಡಿದ ಕೂಡಲೇ ತನ್ನ ಆತ್ಮಲಿಂಗವನ್ನೇ ಕೊಟ್ಟುಬಿಟ್ಟ. ಬಾಣಾಸುರನ ಭಕ್ತಿಗೆ ಮೆಚ್ಚಿ ಅವನ ನಗರಪಾಲಕನಾಗಿರ್ತಕ್ಕಂಥವನು ಈಶ್ವರ. ವೃಕಾಸುರ ಅಂತ ಹೇಳಿದಾಗ ವೃಕಾಸುರನಿಗೆ ತಕ್ಷಣವೇ ಅವನು ಕೇದಾರ ಕ್ಷೇತ್ರಕ್ಕೆ ಹೋಗ್ತಾನೆ. ಹೋಗ್ಬಿಟ್ಟು ತುಂಬ ಏನು ಘನಘೋರವಾಗಿರ್ತಕ್ಕಂತಹ ತಪಸ್ಸನ್ನ ಸ್ಟಾರ್ಟ್ ಮಾಡಿಬಿಡ್ತಾನೆ. ತನ್ನ ದೇಹದ ಮಾಂಸವನ್ನೇ ಕೊಯ್ದು ಹೋಮಕ್ಕೆ ಹಾಕ್ಬಿಡ್ತಾನೆ. ಈಶ್ವರನನ್ನು ಆಹ್ವಾನಿಸ್ತಾನೆ. ಹೀಗೆ 6 ದಿವಸ ಆಗುತ್ತೆ, ಶಂಕರ ಬರಲಿಲ್ಲ. 7ನೇ ದಿನ ಅಂದರೆ ಅವಂದು ತಲೆಯನ್ನೇ ಕತ್ತರಿಸ್ಬಿಟ್ಟು ಹೋಮಕುಂಡಕ್ಕೆ ಹಾಕ್ಬಿಟ್ಟಕ್ಕೆ ಇನ್ನೇ ರೆಡಿ ಆಗ್ತಾನೆ. ಅಷ್ಟೊತ್ತಿಗೆ ಕತ್ತಿನಿಟ್ಕೊಂಡು ಇನ್ನೇನು ಕತ್ತರಿಸ್ಬೇಕು ಅನ್ನೋಷ್ಟರಲ್ಲಿ ಶಿವ ಪ್ರತ್ಯಕ್ಷನಾಗ್ತಾನೆ. ಶಿವ ವೃಕನನ್ನು ತಡೆದು ಅವನ ಮೈಯನ್ನು ಒಂದು ಸಲ ಸವರ್ತಾನೆ. ಆಗ ದೇಹದ ಗಾಯಗಳೆಲ್ಲ ಕೂಡಿಕೊಂಡು ಅವನ ಅಂಗಾಂಗಗಳೆಲ್ಲ ಕಟ್ ಮಾಡಾಕ್ಬಿಟ್ಟಿರ್ತಾನಲ್ಲ ಅವನು, ಅದೆಲ್ಲ ಮತ್ತೆ ಮೊದಲ ಥರ ಮೊದಲ ಹಾಗೆ ಆಗುತ್ತೆ. ಅಷ್ಟೇ ಅಲ್ಲ, ಶಿವ ಮುಟ್ಟಿದ್ದಕ್ಕೆ ಏನಾಗುತ್ತೆ ಅಂತಂದರೆ ಅವನ ದೇಹ ವಜ್ರಕಾಯವಾಗ್ಬಿಡುತ್ತೆ. ಶಿವ ಮೆಚ್ಚುತ್ತಾನೆ, ನಿನ್ನ ಸ್ಥೈರ್ಯಕ್ಕೆ ಯಾವ ಕಾರಣದಿಂದ ಈ ಹೋಮ ಮಾಡಿದ್ಯಾ ನೀನು, ನಿನ್ನ ಅಪೇಕ್ಷೆ ಏನು ಅಂತ ಕೇಳಿದಾಗ ಅವನು ಹೇಳ್ತಾನೆ, ಪ್ರಭು, ನಾನು ಯಾರ ತಲೆಯ ಮೇಲೆ ಕೈ ಇಡುತ್ತೇನೋ ಅವರು ಮರಣ ಹೊಂದಬೇಕು ಅಂತ ಕೇಳಿಬಿಡ್ತಾನೆ. ಶಿವಂಗೆ ಮನಸ್ಸಿನಲ್ಲೇ ಗಾಬರಿ, ಏಕೆಂದರೆ ಇದು ಎಂಥ ಭಯಂಕರವಾಗಿರ್ತಕ್ಕಂಥ ಅಪೇಕ್ಷೆ ಅಂದರೆ, ಈಗ ಅವನಿಗೆ ನಾನು ಮಾತು ಕೊಟ್ಟುಬಿಟ್ಟಿದ್ದೀನಿ, ಹಿಂದೆ ಹೋಗೋಂಗಿಲ್ಲ, ಅಲ್ಲ ಆಗಲ್ಲ ಅನ್ನಂಗಿಲ್ಲ. ಏನು ಮಾಡ್ತಾನೆ ಅವನು? ಅವ್ರ ತಲೆ ಮೇಲೆ ಇಟ್ಟರು ಕಷ್ಟವೇ, ಶಿವಂಗೇನೆ ಕಷ್ಟ. ಸರಿ ತಥಾಸ್ತು ಅಂತಾನೆ.
ವರ ಸಿಕ್ಕಿದೆ ಸರಿ, ವೃಕಾಸುರನಿಗೊಂದು ಅನುಮಾನ, ಇಷ್ಟು ಸುಲಭಕ್ಕೆ ಇಂಥ ಕ್ಲಿಷ್ಟಕರವಾಗಿರ್ತಕ್ಕಂಥ ವರ ನೀಡೋಕ್ಕೆ ಈ ಶಿವ ಹೇಗೆ ಒಪ್ಕೊಂಡ, ಪರೀಕ್ಷಿಸಿ ನೋಡದೆ ಇವನನ್ನು ಬಿಡಬಾರ್ದು ಅಂತ ಅವನೇ ಶಿವನ ಮೇಲೆ ಪರೀಕ್ಷೆ ಮಾಡೋಕ್ಕೆ ಅಂತ ಪ್ರಯತ್ನ ಮಾಡ್ತಾನೆ. ಯಾರ ಮೇಲೆ ಪ್ರಯೋಗ ಮಾಡ್ತಕ್ಕಂಥದ್ದು? ಎದುರುಗಡೆನೇ ಇದ್ದಾನೆ ಶಿವ, ಇವನ ಮೇಲೆ ಮಾಡೋಣ ಅಂಥೇಳಿ ಇವನ ತಲೆ ಮೇಲೆ ಇಟ್ಟರೆ ಕೈ ಇಟ್ಟು ನೋಡಿದ್ರಾಯ್ತು ಅಂದ್ಕೊಂಡು ಶಿವನ ಹತ್ರಕ್ಕೆ ಬರ್ತಾನೆ. ಗೊತ್ತಾಗುತ್ತೆ ಶಿವಂಗೆ, ಇಲ್ಲಿ ನನಗೆ ಅಪಾಯ ತಪ್ಪಿದ್ದಲ್ಲ ಅಂದ್ಕೊಂಡು ಹೆಂಗೆ ಓಡ್ತಾನೆ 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 ಶಿವ ಅಂದರೆ ಭೂಮಿ ಆಕಾಶ ಪಾತಾಳ ಎಲ್ಲಿಗೆ ಓಡಿದ್ರು ಆ ಭಕ್ತ ಭಗವಂತನನ್ನು ಅಟ್ಟಿಸ್ಕೊಂಡು ಬರ್ತಾ ಇದ್ದಾನೆ. ಈಶ್ವರಂಗೆ ದಿಕ್ಕೇ ತೋಚಲಿಲ್ಲ, ಬೇರೆ ದಾರಿ ಕಾಣದೆ ಸೀದಾ ವೈಕುಂಠಕ್ಕೆ ಬರ್ತಾನೆ. ಬಂದು ನಾರಾಯಣನ ಹಿಂದೆ ಅಡಕೊಂಡ್ಬಿಡ್ತಾನೆ. ನಾರಾಯಣನಿಗೆ ಗೊತ್ತಿರುತ್ತೆ ಇದು ಹೀಗೆ ಆಗುತ್ತೆ ಅಂತ ಅವನಿಗೆ ಗೊತ್ತಿರುತ್ತೆ. ಅವನೇನು ಮಾಡ್ತಾನೆ, ತನ್ನ ಯೋಗ ಮಾಯೆಯಿಂದ ಒಬ್ಬ ಒಟುವಿನ ರೂಪ ತಾಳಿ ವೃಕ ಬರುತ್ತಿದ್ದಾರಿಗೆ ಎದುರಾಗಿ ನಿಂತ್ಕೊಳ್ತಾನೆ. ಓಡಿ ಓಡಿ ಸುಸ್ತಾಗಿ ಹೋಗ್ಬಿಟ್ಟಿರ್ತಲ್ಲ ವೃಕ, ಅವನು ಅಷ್ಟು ಚೆನ್ನಾಗಿರುವಂತಹ ಮೋಹಕ ರೂಪವಾಗಿರ್ತಕ್ಕಂತಹ ಒಟುವನ್ನು ನೋಡ್ತಲೇ ನಿಂತ್ಕೊಂಡ್ಬಿಡ್ತಾನೆ. ಆಗ ಒಟು ಹೇಳ್ತಾನೆ ಮೃದುವಾಗಿ, ರಾಕ್ಷಸ ರಾಜ, ಯಾಕೆ ಇಷ್ಟು ಅವಸರದಲ್ಲಿದೆಯಾ? ಹೀಗೆ ಒಂದೇ ಸಮನೆ ಓಡೋದು ಆರೋಗ್ಯದ ದೃಷ್ಟಿಯಿಂದ ಕೆಟ್ಟದಲ್ವೇ? ಇರಲಿ, ಎಲ್ಲಿಗೆ ಹೋಗ್ತಾ ಇದೆಯಾ? ಯಾಕೆ ಈ ಥರ ಫಾಸ್ಟಾಗಿ ಓಡ್ತಾ ಇದೆಯಲ್ಲ, ಕಾರಣ ಏನು? ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡೋಣ, ಕೂತ್ಕೋ ಮಾತಾಡೋಣ ಅಂತ ಹೇಳ್ತಾನೆ. ಸರಿ, ವೃಕಾಸುರನ್ಗೆ ಆ ಒಟುವಿನ ಮಾತು ಇಷ್ಟ ಆಗತ್ತೆ, ಮರುಳಾಗ್ಬಿಡ್ತಾನೆ ಅವನ ಮಾತಿಗೆ. ಸರಿ, ನಡೆದ ವಿಷಯಗಳನ್ನೆಲ್ಲ ತಿಳಿಸ್ತಾನೆ. ವಟು ಗಹಗಹಿಸಿ ನಗ್ತಾನೆ, ಅಯ್ಯ ಮೂರ್ಖನಾಗ್ಬಿಟ್ಟಿಯಲ್ಲಪ್ಪ, ನಿನ್ನಂಥವ ಪಿಶಾಚಿಗಳ ಒಡೆಯ ಸ್ಮಶಾನವಾಸಿಯ ಮಾತಿಗೆ ಇಷ್ಟು ಸುಲಭದಲ್ಲಿ ಮರುಳಾದೆ ಅಂದರೆ ಆಶ್ಚರ್ಯ ಆಗ್ತದೆ. ನೀನೇ ಪರೀಕ್ಷೆ ಮಾಡಿ ನೋಡಬಹುದಿತ್ತು, ಈಗಲಾದರೂ ತಡವಾಗಿಲ್ಲ, ನಿನ್ನ ತಲೆ ಮೇಲೆ ಕೈ ಇಟ್ಕೊಂಡು ನೋಡು, ಸತ್ಯ ಅಸತ್ಯಗಳು ಏನು ಅಂತ ಗೊತ್ತಾಗಿ ಹೋಗ್ಲಿ ಅಂತ ಮೆತ್ತಗೆ ಬೆಣ್ಣೆಯಿಂದ ಕೂದಲು ತೆಗೆದಂತ ಹೇಳ್ತಾನೆ. ಹೌದಲ್ಲ, ನಾನು ಮೂರ್ಖ ಆಗಿಬಿಟ್ಟೆ, ನಾನೇ ಪರೀಕ್ಷಿಸಿ ನೋಡ್ಕೋಬೋದಿತ್ತು ಅಂದ್ಕೊಂಡವನೇ ವೃಕಾಸುರ ಏನು ಮಾಡ್ತಾನೆ, ತನ್ನ ಬಲಗೈಯನ್ನು ಎತ್ತಿ ತನ್ನ ತಲೆ ಮೇಲೆ ಇಟ್ಕೊಳ್ತಾನೆ. ತತ್ಕ್ಷಣವೇ ಅವನ ಪ್ರಾಣಗಳು ದೇಹದಿಂದ ಹೊರಗೆ ಹೋಗ್ತವೆ. ಆಗ ಶಿವ ತಾನು ಅಡಗಿದ ಕಡೆಯಿಂದ ಮೆತ್ತಗೆ ಹೊರಗೆ ಬರ್ತಾನೆ. ಅವನ ಮುಖ ಪೆಚ್ಚಾಗಿರುತ್ತೆ. ಶ್ರೀಹರಿ ಭಕ್ತವತ್ಸಲ, ನೀನು ಮಾಡಿದ್ರಲ್ಲಿ ತಪ್ಪೇನಿಲ್ಲ, ಆದರೆ ಒಂದು ಮಾತು ಹೇಳಬೇಕಿತ್ತು, ನನ್ನ ಹೊರತಾಗಿ ಅಂತ ಅಂತ ನಗ್ತಾ ಹೇಳ್ತಾನೆ. ಹೌದಲ್ವಾ ಅಂತ.
ಅಲ್ಲಿಗೆ ವೃಕಾಸುರನ ಕತೆ ಮುಗಿಯತ್ತೆ. ದ್ವಾರಕೆನಲ್ಲಿ ಒಬ್ಬ ಬಡ ಬ್ರಾಹ್ಮಣನಿರ್ತಾನೆ. ಅವ್ರಿಗೆ ಒಂದು ಮಗು ಹುಟ್ಟುತ್ತೆ, ಚೊಚ್ಚಲ ಮಗು. ಹುಟ್ಟಿದ ತಕ್ಷಣ ಸತ್ತು ಹೋಗ್ಬಿಡುತ್ತೆ. ಬ್ರಾಹ್ಮಣ ಮತ್ತು ಅವನ ಹೆಂಡತಿಗೆ ತುಂಬ ಬೇಜಾರಾಗುತ್ತೆ. ಬ್ರಾಹ್ಮಣ ಕೋಪದಿಂದ ಮಗುವಿನ ಶವವನ್ನು ಅರಮನೆಗೆ ತೆಗೆದುಕೊಂಡು ಹೋಗಿ ರಾಜನ ಪಾಪ ಪ್ರಜೆಗಳ ಮೃತ್ಯುವಿನ ರೂಪದಲ್ಲಿ ವ್ಯಕ್ತವಾಗುತ್ತೆ. ರಾಜರು ನಿರ್ದಯರು, ಕಾಮುಕರು, ಆದರೆ ಪ್ರಜೆಗಳು ಕೂಡ ದರಿದ್ರರು, ದುಃಖಿತರಾಗ್ತಾರೆ ಅಂತ ಹೇಳಿ ನಿಂದನೆ ಮಾಡಿ ಹೋಗ್ಬಿಡ್ತಾನೆ. ಸರಿ, ಕೆಲವು ಕಾಲದ ನಂತರ ಮತ್ತೊಂದು ಮಗು ಹುಟ್ಟುತ್ತೆ. ಅದು ಹುಟ್ಟಿದ ತಕ್ಷಣವೇ ಸತ್ತು ಹೋಗ್ಬಿಡುತ್ತೆ. ಮತ್ತೆ ಅವನು ಅರಮನೆಗೆ ಬರ್ತಾನೆ, ಹೀಗೆ ಕಟುನುಡಿಗಳನ್ನು ಆಡಿ ಹೋಗ್ತಾನೆ. ಹೀಗೆ 9 ಸರ್ತಿ ನಡೆಯುತ್ತೆ. 9ನೇ ಬಾರಿ ಅವನು ಹೀಗೆ ಬೈತಾ ಇದ್ದಾಗ ಅರ್ಜುನ ಅಲ್ಲಿ ಇರ್ತಾನೆ. ಅವನು ಆ ಬ್ರಾಹ್ಮಣನ ಮಾತುಗಳನ್ನು ಕೇಳಿ, ಅಯ್ಯ ಬ್ರಾಹ್ಮಣ, ಮುಂದಿನ ಬಾರಿ ಹುಟ್ಟುವ ನಿನ್ನ ಮಗನನ್ನು ನಾನು ರಕ್ಷಣೆ ಮಾಡ್ತೇನೆ ಅಂತ ಹೇಳಿ ವಚನವನ್ನು ಕೊಡ್ತಾನೆ. ಬ್ರಾಹ್ಮಣ ನಗ್ತಾನೆ. ಅಯ್ಯ, ಭಗವಂತನ ಅವತಾರ ಅಂತ ಕರೀತಕ್ಕಂಥ ಈ ಬಲರಾಮಕೃಷ್ಣರೇ ಕೈ ಚೆಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ನೀನೇನು ಮಾಡ್ತೀಯಾ ಅಂತ ಕೇಳ್ತಾನೆ. ಅರ್ಜುನ ಹೇಳ್ತಾನೆ, ನಾನು ಅರ್ಜುನ, ನನ್ನ ಪರಾಕ್ರಮಕ್ಕೆ ಪರಮೇಶ್ವರನೇ ಬೆರಗಾಗಿದ್ದಾನೆ. ಮೃತ್ಯುವಿನೊಂದಿಗೆ ಸೆಣಸಿ ನಿನ್ನ ಮಗನನ್ನು ನಿನಗೆ ದೊರಕಿಸ್ಕೊಡ್ತೇನೆ. ಒಂದು ವೇಳೆ ಈ ಕೆಲಸದಲ್ಲಿ ನಾನೇನಾದರೂ ಫೇಲ್ ಆಗಿಬಿಟ್ರೆ ನನ್ನ ದೇಹವನ್ನು ಅಗ್ನಿಗೆ ಆಹುತಿ ಕೊಡ್ತೇನೆ, ಇದು ನನ್ನ ಪ್ರತಿಜ್ಞೆ ಅಂತ ಹೇಳ್ತಾನೆ. ಸರಿ, ಬ್ರಾಹ್ಮಣನ ಹೆಂಡತಿ 10ನೇ ಬಾರಿ ಗರ್ಭವನ್ನು ಧರಿಸ್ತಾಳೆ. ಹೆರಿಗೆ ಸಮಯ ಬರುತ್ತೆ. ಅರ್ಜುನ ಸುದ್ದಿ ತಿಳಿದುಕೊಂಡು ಬಾಣಗಳನ್ನೆಲ್ಲ ಹೂಡಿ ಕೋಟೆ ನಿರ್ಮಿಸ್ತಾನೆ. ಗಾಂಡೀವ ಧನಸ್ಸಿಗೆ ದಿವ್ಯಾಸ್ತ್ರವನ್ನು ಹೂಡಿ ಕಾದು ಕೂತ್ಕೋತಾನೆ. ಕೆಲವೇ ಹೊತ್ತಿನಲ್ಲಿ ಬ್ರಾಹ್ಮಣನ ಹೆಂಡತಿಗೆ ಮಗು ಆಗುತ್ತೆ. ಮಗು ಒಂದ್ಸತಿ ಜೋರಾಗಿ ಅತ್ತಿದ್ದು ಕೇಳಿಸುತ್ತೆ. ತಕ್ಷಣ ಶರಪಂಜರವನ್ನು ಭೇದಿಸಿಕೊಂಡು ಮಗು ಮಾಯ ಆಗಿರುತ್ತೆ. ಅರ್ಜುನ ತನ್ನ ಯೋಗವಿದ್ಯೆಯ ಬಲದಿಂದ ಯಮನ ಬಳಿಗೆ ಹೋಗ್ತಾನೆ, ಅಲ್ಲಿರಲಿಲ್ಲ ಮಗು. ಇಂದ್ರನ ಅಮರಾವತಿಗೆ ಹೋಗ್ತಾನೆ, ಅಲ್ಲಿಯೂ ಇರಲಿಲ್ಲ. ಮೂರು ಲೋಕಗಳನ್ನು ಸುತ್ತ ನೋಡ್ತಾನೆ, ಎಲ್ಲಿ ಹುಡುಕಿದ್ರು ಮಗು ಸುಳಿವೇ ಇಲ್ಲ. ಕೊಟ್ಟ ಮಾತಿಗೆ ತಪ್ಪಿದರೆ ಅಗ್ನಿ ಪ್ರವೇಶ ಮಾಡ್ತೇನೆ ಅಂತ ಹೇಳಿ ಬ್ರಾಹ್ಮಣನಿಗೆ ವಚನ ಕೊಟ್ಟಾಗಿದೆ. ವಾಪಸ್ ಬಂದು ಅಗ್ನಿ ಪ್ರವೇಶಕ್ಕೆ ಸಿದ್ಧತೆ ಮಾಡ್ಕೊಳ್ತಾನೆ. ಆಗ ಕೃಷ್ಣ ಬರ್ತಾನೆ. ಅರ್ಜುನನ್ನ ತಡೆದು, ಆತ್ರ ಬೇಡ, ನಾನು ನಿನ್ಗೆ ಆ ಮಗುವನ್ನು ತೋರಿಸ್ತೀನಿ ಅಂತ ಹೇಳಿ ತನ್ನ ರಥದಲ್ಲಿ ಕೂತ್ಕೊಂಡು ಪಶ್ಚಿಮ ದಿಕ್ಕಿಗೆ ಹೊರಡ್ತಾನೆ. ಹೀಗೆ ಹೋಗಬೇಕಾದ್ರೆ ಕೃಷ್ಣ ಅರ್ಜುನರು ಸಪ್ತದ್ವೀಪಗಳನ್ನು, ಸಪ್ತ ಸಮುದ್ರಗಳನ್ನು ದಾಟಿ ಮುಂದೆ ಮುಂದೆ ಸಾಕ್ತಾರೆ. ಅಲ್ಲಿಂದ ಮುಂದೆ ಚಕ್ರವಾಳ ಅಂತಕ್ಕಂಥ ಪರ್ವತವನ್ನು ದಾಟಿ ಕತ್ತಲ ಲೋಕದಂತೆ ಇರ್ತಕ್ಕಂತಹ ಮಹಾಜಲವನ್ನು ಪ್ರವೇಶ ಮಾಡ್ತಾರೆ. ಆ ಮಹಾಜಲದ ಮಧ್ಯದಲ್ಲಿ ರತ್ನಖಚಿತವಾಗಿರ್ತಕ್ಕಂತಹ ಸಾವಿರಾರು ಕಂಬಗಳಿಂದ ಕೂಡಿರ್ತಕ್ಕಂಥ ಒಂದು ದಿವ್ಯವಾದ ಭವನ ಇರುತ್ತೆ. ಅಲ್ಲಿ ಸಾವಿರ ಹೆಡೆಯ ಆದಿಶೇಷನ ಮೇಲೆ ನೀಲ ಮೇಘ ಶ್ಯಾಮವರ್ಣದ ಪೀತಾಂಬರಧಾರಿಯಾಗಿರ್ತಕ್ಕಂಥ ಪುರುಷೋತ್ತಮ ಮಲಗಿರ್ತಾನೆ. ಸರಿ, ಇವರತ್ಲೇ ನೆಟ್ಟ ದೃಷ್ಟಿಯಿಂದ ನೋಡ್ತಾ ಆ ಮಹಾಪುರುಷ, ಅಯ್ಯ, ನಿಮ್ಮಿಬ್ಬರನ್ನು ಇಲ್ಲಿಗೆ ಕರೆಸೋ ಉದ್ದೇಶದಿಂದಲೇ ನಾನು ಬ್ರಾಹ್ಮಣನ ಮಕ್ಕಳನ್ನ ಅಪಹರಿಸ್ತಕ್ಕಂಥ ನಾಟಕ ರಚನೆ ಮಾಡಬೇಕಾಯಿತು ಅಂತ ಹೇಳ್ತಾನೆ.
ಸರಿ, ಅವನ ಮಾತನ್ನು ಇನ್ನೇನು ಮುಂದುವರಿಸಿ, ನೀವಿಬ್ಬರು ಧರ್ಮರಕ್ಷಣೆಗಾಗಿ ಭೂಮಿಯಲ್ಲಿ ಅವತರಿಸಿದ್ರಿ ಕೃಷ್ಣ, ನೀನು ನನ್ನ ಅಂಶವೇ ಆಗಿರ್ತಕ್ಕಂಥವನು, ನೀವಿಬ್ಬರು ನರನಾರಾಯಣರ ಅಂಶಾವತಾರಿಗಳು. ಈಗ ಭೂಭಾರ ಇಳಿಸ್ತಕ್ಕಂಥ ಕರ್ತವ್ಯ ನಿಮ್ಮ ಮುಂದಿತ್ತು, ಅದನ್ನೆಲ್ಲ ನೀವು ಮುಗಿಸಿದ್ದೀರಾ ಅಲ್ವಾ, ಎಲ್ಲ ನೀವು ಮುಗಿಸಿದ್ದೀರಾ. ನೀವಿಬ್ಬರು ನನ್ನಲ್ಲಿಗೆ ವಾಪಸ್ ಬರ್ತಕ್ಕಂಥ ಕಾಲ ಹತ್ತಿರವಾಗಿದೆ, ಇದನ್ನು ತಿಳಿಸ್ಲಿಕ್ಕೋಸ್ಕರ ನಾನು ನಿಮ್ಮನ್ನು ಇಲ್ಲಿಗೆ ಬರಮಾಡಿಕೊಂಡೆ ಅಂತ ಹೇಳಿ ಬ್ರಾಹ್ಮಣನ ಮಕ್ಕಳನ್ನು ಅವರಿಗೆ ಒಪ್ಪಿಸ್ತಾನೆ. ಕೃಷ್ಣಾರ್ಜುನರು ಮರಳಿ ಬಂದು ನೋಡಿದ್ರೆ ಬ್ರಾಹ್ಮಣನೂ ಇಲ್ಲ, ಅವನ ಪತ್ನಿನೂ ಇಲ್ಲ, ಹಿಂತಿರುಗಿ ನೋಡಿದ್ರೆ ಮಕ್ಕಳು ಇಲ್ಲ. ಅಯ್ಯಯ್ಯೋ, ಇದೊಂದು ಮಾಯಾಜಾಲ ನಾಟಕ, ನಮಗೆ ಸಂದೇಶ ನೀಡಲಿಕ್ಕೆ ಅಂತಲೇ ಕ್ಷೀರಸಾಗರ ಶ್ರೇಣನಾಗಿರ್ತಕ್ಕಂತಹ ನಾರಾಯಣನೇ ಹೂಡಿದ ಹುನ್ನಾರ ಅಂತ ಹೇಳಿ ಗೊತ್ತಾಗುತ್ತೆ ಅರ್ಜುನನಿಗೆ. ಇನ್ನು ಸರಿ, ನಮ್ಮ ವಾಪಸ್ ನಾವು ಹೇಗೆ ಹೋಗಬೇಕು, ಜಾಗವನ್ನು ಸೇರಬೇಕು, ನಾವು ನಮ್ಮ ಮೂಲ ಜಾಗವನ್ನು ಅಂತ ತಿಳಿದುಕೊಳ್ತಾನೆ. ತಕ್ಷಣ ತನ್ನ ಅಣ್ಣನಿಗೆ ಧರ್ಮರಾಯನಿಗೆ ಈ ವಿಷಯ ತಿಳಿಸ್ಬೇಕು ಅಂತ ಅರ್ಜುನ ನಿರ್ಧರಿಸ್ತಾನೆ. ಧನ್ಯವಾದಗಳು.